ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಇವಾಗ ಬಂದಿರೋದು ಮೇಲ್ಕೋಟೆ. ಮೇಲ್ಕೋಟೆ ಎಲ್ಲಿದೆ ಅಂತ ಅಂದರೆ ಮಂಡ್ಯ ಜಿಲ್ಲೆಗೆ ಸೇರಿಕೊಳ್ಳುತ್ತೆ, ಪಾಂಡವಪುರ ತಾಲೂಕಿನ ಮೇಲ್ಕೋಟೆ, ಓಕೆನಾ? ಮೇಲ್ಕೋಟೆಗೆ ನಾವು ಫಸ್ಟು ಮೈಸೂರಿಂದ ಡೈರೆಕ್ಟ್ ಬಸ್ಸು ಆ ಟೈಮಲ್ಲಿ ಇರಲಿಲ್ಲ. ಸೊ ಜಕ್ಕನಹಳ್ಳಿಗೆ ಬಂದು ಜಕ್ಕನಹಳ್ಳಿಯಿಂದ ಆಟೋದಲ್ಲಿ ಚೆಲುವನಾರಾಯಣ ಸ್ವಾಮಿ, ಇಲ್ಲಿ ತುಂಬ ಫೇಮಸ್ ಟೆಂಪಲ್ಗೆ ನಾನು ನನ್ನ ಫ್ರೆಂಡ್ಸ್ ಹೋಗ್ತಾಯಿದ್ವಿ. ಬಟ್ ನನ್ನ ವೀಡಿಯೋದಲ್ಲಿ ನನ್ನ ಫ್ರೆಂಡ್ಸ್ನ ಜಾಸ್ತಿ ಇನ್ಕ್ಲೂಡ್ ಮಾಡಲ್ಲ. ಯಾರನ್ನ ಪರ್ಮಿಷನ್ ಕೇಳ್ಕೊಂಡು ಅವ್ರನ್ನ ಮಾತ್ರ ಇನ್ಕ್ಲೂಡ್ ಮಾಡಿದ್ದೀನಿ. ಓಕೆ, ಅದನ್ನು ಬಿಡೋಣ. ಈಗ ನೀವು ನೋಡ್ತಿರೋ ಹಾಗೆ ಇದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ತುಂಬ ಫೇಮಸ್ಸು ಮೇಲ್ಕೋಟೆಲೆ. ರಾಮಾನುಜಾಚಾರ್ಯರು 14 ವರ್ಷ ಇಲ್ಲಿ ಇದ್ರಂತೆ. ಮತ್ತು ಇಲ್ಲಿ ಒಂದು ವಿಗ್ರಹ ಇದೆ. ಆ ವಿಗ್ರಹನ ಚೆಲುವ ಪಿಲ್ಲರಾಯ ಅಥವಾ ರಾಮಪ್ರಿಯ ಅಂತ ಹೆಸರು. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ವರಮುಡಿ ಉತ್ಸವ ಇಲ್ಲಿ ನಡೆಯುತ್ತೆ. ತುಂಬ ಜನ, ಲಕ್ಷಾಂತರ ಜನ ಬಂದು ಇಲ್ಲಿ ಪ್ರಸನ್ನರಾಗ್ತಾರೆ. ಚೆಲುವನಾರಾಯಣ ಸ್ವಾಮಿ ಟೆಂಪಲಲ್ಲಿ ನಾನು ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇಕಾದ್ರೆ ಕ್ಲೋಸಿಂಗ್ ಟೈಮ್ ತುಂಬ ಜಾಸ್ತಿ ಕಡಿಮೆ ಆಗಿರೋದ್ರಿಂದ. ಇವಾಗ ನೋಡ್ತಿರೋ ಹಾಗೆ ಇದು ನರಸಿಂಹಸ್ವಾಮಿ ದೇವಸ್ಥಾನ. ಮೇಲ್ಕೋಟೆಯಲ್ಲಿ ಎರಡು ಟೆಂಪಲ್ ಫೇಮಸ್ಸು, ಒಂದು ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಲು, ಇನ್ನೊಂದು ನರಸಿಂಹಸ್ವಾಮಿ ಟೆಂಪಲ್ಲು. ಇದನ್ನು ಸ್ಥಾಪಿಸಿದವರು ಪ್ರಹ್ಲಾದ ಭಗವಂತರು ಅಂತ ಇದೆ. ಕನ್ನಡದಲ್ಲಿ ಪ್ರಹ್ಲಾದ ಅಂತಲೇ ಮೂವಿ ಇದೆ, ಪುನೀತ್ ರಾಜ್ಕುಮಾರ್ ಆ್ಯಕ್ಟಿಂಗ್ ಮಾಡಿರೋದು, ಕೇಳಿರ್ಬೋದು, ನೋಡಿರ್ಬೋದು. ನಾವಿಲ್ಲಿಗೇನೋ ಬಂದ್ವಿ, ತುಂಬ ಕೋತಿಗಳೊಂದು, ತುಂಬ ಕೋತಿಗಳು. ಇವಳು ಹಿಂಗೆ ಬ್ಯಾಗ್ ಹಿಡ್ಕೊಂಡು ಬರ್ತಾಯಿದ್ಲು. ಕೋತಿ ಕೋತಿ ಹತ್ರ ಬಂತು, ಚಿಕ್ಕ ಕೋತಿ. ಬ್ಯಾಗ್ನ ಕೊಟ್ಬಿಟ್ಲು. ಅದ್ರಲ್ಲಿ ಫೋನ್ ಇತ್ತು. ಒಂದು ಫೋನ್ ಕೈಯಲ್ಲಿ ಇಟ್ಕೊಂಡಿದ್ಲು, ಇನ್ನೊಂದು ಫೋನ್ನ ಎತ್ಕೊಂಡು ಹೊಟ್ಟೋಯ್ತು. ಅಂದರೆ ವಿತ್ ಬ್ಯಾಗ್ ಎತ್ಕೊಂಡು ಮರದ ಮೇಲೆ ಹತ್ತೋಯ್ತು. ಅದಕ್ಕೆ ಬಾಳೆಹಣ್ಣು ಕೊಡ್ತಾಯಿದ್ದೀವಿ, ಅದು ಬರ್ತಾನೇ ಇಲ್ಲ. ಕೊನೆಗೆ ಒಂದೊಂದಾಗಿ ಎಲ್ಲ ಲಿಪ್ಸ್ಟಿಕ್ಕು, ಬಾಚಿಂಗೆ ಎಲ್ಲ ತಂದಿದ್ಲು. ಅದನ್ನೆಲ್ಲ ಒಂದೊಂದಾಗಿ ಫೋನು ಬೀಳಿಸ್ತು. ಬಟ್ ಯಾರೋ ಒಬ್ಬರು ಹುಡುಗ ಇದ್ದರು, ಅವರೇ ಎತ್ಕೊಟ್ರು. ಎತ್ಕೊಟ್ಟಾದ್ಮೇಲೆ ಬ್ಯಾಗು ಅವರೇ ಮರ ಹತ್ಬಿಟ್ಟು ಪಾಪ ಎತ್ಕೊಂಡ್ರು. ಎಲ್ಲರ ಹತ್ರನೂ ಆ ಥರ ಸಹಾಯ ಮನೋಭಾವನೆ ಇರಲ್ಲ, ಅವ್ರಿಗೆ thank you.
ನೀವು ನೋಡ್ತಿರೋ ಹಾಗೆ ನಾವು ಕಲ್ಯಾಣಿ ಹತ್ರ ಬಂದಿದ್ದೀವಿ. ಅಲ್ಲಿದೆಯಲ್ಲ, ಇಲ್ಲಿಂದ ಕಲ್ಯಾಣಿಗೆ ಹೋಗಬೇಕು, ಹೋಗೋಣ. ನೋಡಿ, ಇದೇ ಕಲ್ಯಾಣಿ. ಇದೇ ಥರ ಫುಲ್ಲು ತುಂಬ ದೊಡ್ಡದಾಗಿ ಕಂಬಗಳಿದೆ. ಹೋಗ್ತಾ ಇದ್ರೆ ಹೋಗ್ತಾನೆ ಇರುತ್ತೆ. ತುಂಬ ಜನ ವೆಡ್ಡಿಂಗ್ ಶೂಟ್ಸ್ಗೆ ಅಂತ ಬಂದಿದ್ದರು ಇಲ್ಲಿ. ಅಲ್ಲಿ ತುಂಬ ಕಲ್ಯಾಣಿಲಿ ತುಂಬ ಮೀನುಗಳು. ಒಂದು ಸ್ವಲ್ಪ ನಾವು ಏನಾದ್ರು ನಿಧಾನಕ್ಕೆ ಇದ್ದರೆ ಓಕೆ, ಆಮೇಲಿಂದ ಜೋರಾಗಿ ನೀರು ಎತ್ಕೊಳ್ಳೋಕೆ ಹೋದ್ರೆ ಜಾರೇ ಬಿದ್ದುಬಿಟ್ರು ಒಬ್ರು ಆಂಟಿ. ನೋಡಿ, ಇದೇ ಕಲ್ಯಾಣಿ. ನೆಕ್ಸ್ಟು ನಾವು ಬಂದಿದ್ದು ಧನುಷ್ಕೋಟಿ.
ಇದರ ಮಹತ್ವ ಏನು ಅಂತ ಅಂದರೆ, ರಾಮನ ಪತ್ನಿ ಸೀತೆಗೆ ನೀರು ಬೇಕಾಗಿರುವ ಸಂದರ್ಭದಲ್ಲಿ ರಾಮ ತನ್ನ ಬಾಣದಿಂದ ಬಂಡೆಗೆ ಹೊಡೆದು ಅಲ್ಲಿಂದ ನೀರು ಬರೋ ಹಾಗೆ ಮಾಡಿದ್ದು ಇಲ್ಲೇ ಅಂತೆ. ಸೊ ರಾಮಾಯಣದ ಒಂದು ಪ್ರಮುಖ ಘಟನೆ ಇಲ್ಲಿ ಸಂಭವಿಸಿದೆ ಅಂತ ಹೇಳ್ಬೋದು. ಸೊ ನಾವು ಹೋದ್ವಿ. ಅವರು ಅಲ್ಲಿ ಮುಂದೆ ಬೆಟ್ಟದೆಲ್ಲ ಒಂಥರ ಸಕ್ಕತ್ತಾಗಿದೆ. ಫೋಟೋ ಶೂಟ್ಗಂತೂ ಒಳ್ಳೆಯ ಸ್ಥಳ ಅಂತಲೇ ಹೇಳ್ಬೋದು. ನಾವು ಇಲ್ಲಿ ನೋಡಿ, ಇದೇ ಹೋಗಿ ನೀರನ್ನ ತಲೆ ಮೇಲೆ ಹಾಕ್ಕೊಂಡು ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏಕಾದಶಿ ಇದರಿಂದ ಉಪವಾಸ ಇದ್ದೆ. ನೆಕ್ಸ್ಟು ಊಟಕ್ಕೆ ಬಂದ್ವಿ.
ಫ್ರೆಂಡ್ಸ್, ಡಯಟ್ ಅಂತೆ ನೋಡಿ, ಬರೀ ಎರಡೇ ದಿನ ಅವಳು ಡಯಟ್ ಮಾಡಿರೋದು. ಎಷ್ಟು ಮಟ್ಟಕ್ಕೆ ತಿಂತಾವಳೆ, ಇದು ಡಯಟ್.
ನಿಜ ಗುರು, ನನ್ನ ಹತ್ರ ನನಗೆ ಮಾತ್ರ ಡಯಟ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಮೇಲ್ಕೋಟೆಯಲ್ಲಿ ಪುಳಿಯೋಗರೆನೇ ಫೇಮಸ್ಸು. ನಾವು ಒಂದೊಂದು ಪ್ಯಾಕೆಟ್ ತಗೊಂಡ್ವಿ. ಆಮೇಲಿಂದ ನಾವು ಬಂದಿದ್ದೆ ರಾಯಗೋಪುರ. ಇದನ್ನು ಸ್ಥಾಪಿಸಿದವರು ಹೊಯ್ಸಳ ರಾಜ ವಿಷ್ಣುವರ್ಧನರ. ಇದನ್ನು ಒಂದು ರಾತ್ರಿವಿಡೀ ಕಟ್ಟಿಸಿರೋದು. 4 ಎತ್ತರ ಸ್ತಂಭಗಳಿವೆ. ಇದು ಒಂದು ಶೂಟಿಂಗ್ ಸ್ಪಾಟ್ ಆಗಿದೆ. ಬರೀ ಕರ್ನಾಟಕದಲ್ಲಿ ಅಂತ ಅಲ್ಲ, ಉತ್ತರ ಕರ್ನಾಟಕದ್ದು ಅಲ್ಲ, ಇಡೀ ಬಾಲಿವುಡ್ಗೂ ಇದು ನೆಚ್ಚಿನ ಸ್ಥಳವಾಗಿದೆ. ಇಲ್ಲಿ ಬಂದು ಶೂಟ್ ಮಾಡಿಸ್ತಾರೆ. ಸೊ ಇವಾಗ ನಾವು ಬಂದಿದ್ದೀವಿ. ನಾವು ಆರಾಮಾಗಿ ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು ಇದೇ ಲಾಸ್ಟ್ ಪ್ಲೇಸ್ ಆಗಿದ್ದು. ಅಕ್ಕ ತಂಗಿ ಕೂಡ ಹಾಗೇ ನೋಡ್ಕೊಂಡು ಹೋದ್ವಿ ಅಷ್ಟೇ. ಬಟ್ ಅಲ್ಲಿಗೆಲ್ಲ ಹೋಗೋಕ್ಕೆ ಟೈಮ್ ಆಗಿಲ್ಲ, ಆಗಲೇ 5 ಗಂಟೆ ಆಗಿತ್ತು. ಬಸ್ಸು ಸಿಗಲ್ಲ, ಯಾಕಂತ ಅಂದರೆ ಮೇಲ್ಕೋಟೆಯಿಂದ ಮೈಸೂರಿಗೆ ಬಸ್ಗಳು ಕಡಿಮೆ. ಒಂದೇನು ಹೇಳಬೇಕು ಅಂತ ಅಂದರೆ, 5 ವರ್ಷ ನಾನು ಇಲ್ಲೇ ಇದ್ದಿದ್ದು. ನಮ್ಮ ಅಮ್ಮನವರ ತಂದೆ ಫಾರೆಸ್ಟ್ ಆಫೀಸರ್ ಆಗಿದ್ದರು. ಅವ್ರ ಜೊತೆ ಇಲ್ಲೇ 5 ವರ್ಷ ಇದ್ದಿದ್ದು, ಅದರಿಂದ ಗೊತ್ತು. ಸೊ ಇವರು ನೋಡ್ತಿದ್ದೀರಲ್ಲ, ಇವರೇ ಕಣಪ್ಪ ಎಲ್ಲ ಪ್ಲೇಸ್ಗೂ ಕರ್ಕೊಂಡೋಗಿ ಎಲ್ಲ ಪ್ಲೇಸ್ ತೋರಿಸಿದ್ದೆ ಇವರು. ನಮ್ಮ ಜರ್ನಿನ ಮೆಮೊರೇಬಲ್ ಮಾಡಿಕೊಟ್ಟಿರುವ ಇವು ಅಂಕಲ್ಗೆ ತುಂಬ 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 thanks. ಇಲ್ಲಿಗೆ ನನ್ನ ಲಾಗ್ ಎಂಡ್ ಆಗ್ತಾಯಿದೆ. ನೆಕ್ಸ್ಟ್ ಲಾಗ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಹಾಗೆ ಯಾರು ಇನ್ನೂ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್, ವಿಡಿಯೋ ಚೆನ್ನಾಗಿದೆ ಅಂತ ಅಂದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.